ಅವ್ರೆಲ್ಲ ಯಾರ ಯಾರು ಮಾಡಿದ್ರಸ ದಯವಿಟ್ಟು ಆ ಸೋದಿ ಮಕ್ಕಳಿಗೂ ಅವ್ರಿಗೂ ಎಲ್ಲ ಗಲ್ಲಿಗೆ ಆರ್ಡರ್ ಮಾಡ್ಬೇಕು ಸ ಅವ್ರು ಒಂದೇ ಪಟ್ಟು ನಮ್ ಗಂಡಿಗೆ ಸಾಯ್ಬೇಕು ಸರ್ ದಯವಿಟ್ಟು ಬೇಲು ಪಾಲ್ ಅಂತ ಅವ್ರನ್ನ ಬಿಡುಗಡೆ ಮಾಡ್ಬೇಡ್ರಿ ಸರ್ ಮತ್ತೆ ಇನ್ನೊಂದ್ ಎಣ್ಣಕ್ಳದ್ರಸ ನಾವ್ ಗೋಳಾಡದಂಗ್ ಗೋಳಾಡಬೇಡ್ರಿ ನಮ್ಗೆ ಬಾರಿ ನಾನು ಸೋಡ್ಬಿಟ್ಟು ನಮ್ ಮಗಳು ನಮ್ ಸಸ ದಯವಿಟ್ಟು ನಮ್ಗೆ ನ್ಯಾಯ ಕೊಡಿಸಬೇಕು ಅವ್ರನ್ನ ಮಾತ್ರ ಬಿಡ್ಬೇಡ್ರಿ ಸರ್ ಅವ್ರ ಎಷ್ಟು ಜನ ನಮ್ಸ ಅಷ್ಟೊಂದು ಹವಾಮಾನ ಮಾಡಿ ಶಿಕ್ಷೆ ಆದ್ರಿಕ್ಷೆ ಒಂದೇ ಪಟ್ಟಿ ಮಾಡ್ರಿ ದಯವಿಟ್ಟು ಇಲ್ಲ ಸದ್ ಹೆಂಗ್ ಒಬ್ಬನಿಗೆ ಸಹ ದಯವಿಟ್ಟು ನೀವು ಮೊಬೈಲ್ ನೋಡ್ರಿ ಸರ್ ನಿಮ್ಗೆ ಗೊತ್ತಾಗುತ್ತೆ ನಾವ್ ಅದನ್ನ ಸರಿ ನೋಡಕ್ಕೂ ನಮ್ ಕೈಲಿಂದ ಶಕ್ತಿ ಇಲ್ಲ ಸದ್ ನೋಡಕ್ ಆಗಲ್ಲ ನಮ್ಗೆ ತುಂಬಾ ಆಗ್ತೈತೆ ಸ ದಯವಿಟ್ಟು ಪಜೆ ಮಾಡಿ ಕೇಳ್ಬೇಡ್ರಿ ದಯವಿಟ್ಟು ಆ ಸೋಳ ಮಕ್ಕಳಿಗೆ ಮಾತ್ರ ಬಿಡುಗಡೆ ಮಾಡ್ಬೇಡ್ರಿ ಸ ನಮ್ಮ ಎದುರಿಗೆ ತೋರ್ಸ್ಬೇಕು ನಮ್ ಎದು ಸಾಯ್ಬೇಕು ಸುಬಿ ಲಿ ಲಿ ಸಾಯ್ಬೇಕು ಗೊತ್ತಿಲ್ಲ ಕಂದಮ್ಮನ ಏನೇನ್ ತರ ಮಾಡ್ ಸಾಯ್ಸಿದ್ರು ನಮ್ಗೆ ಸರ್ ಮತ್ತೆ ನಾವು ಏನನ್ನ ಸ್ಕೂಲಿಗೆ ಕಳ್ಸೋಕೆ ಒಂದು ಭಯ ನೀತಿ ಮಕ್ಕಳು ಓದ್ಲಿ ವಿದ್ಯಾ ಸೂಸ ಅಂತ ನಾವು ಕಳ್ಸಿದ್ರೆ ಹಿಂಗೇ ಸಾಯ್ತಾರೇನ್ಸ ಸಾಯ ಕಳ್ಸಬೇಕ ನಮ್ ನಾ ಮಕ್ಳು ಮರಿನಾಲ್ಸ ಟೈಮು ಅಂತ ಅನುಭವ ಮಾಡಿದಾರಲ್ಸ ಬೇಡ ಮಕ್ಳಿಗೆ ಮಾತ್ರ ಬಿಡುಗಡೆ ಮಾಡ